ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ನಾಗವೇಣಿ ಪಾಟೀಲ್ ಮಾತಾಡ್ತಿರೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಲೈಕ್ ನಮಗೂ ಕೂಡ ಮಾಡಿ ಅಂತ ಕೇಳ್ಕೊತ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು ಇವತ್ತಿನ ಬೆಣ್ಣೆ ತೆಗೆಯೋದು ಸ್ವಲ್ಪ ಶೇರ್ ಮಾಡ್ಕೊತಿದ್ದೀನಿ ನಿಮ್ಮ ಜೊತೆಗೆ. ಇವಾಗ ಇದು ಆ ಕೆನೆ ಬಂದು ಒಂದು ವಾರದಿಂದ ತೆಗೆದಿಟ್ಟಿದ್ದಂಥ ಕೆನೆ, ಒಂದು ನಾಲ್ಕೂವರೆ ಐದು ಲೀಟ್ರಿಂದ ಹಾಲಿಂದ ಕೆನೆ ಇದು. ತೊ ಮನೆ ಕೊಟ್ಟು ತೊಗೊಂಬಂದಿದ್ರು ನಮ್ಮ ಮನೆಯವರು ಹೋಟೆಲಿಂದ. ನಾನು ಕೆನೆ ಬೆಣ್ಣೆಗೆ ತೆಗಿಯೋಣ ಅಂತ ಹೇಳ್ಬಿಟ್ಟು ಕಡ್ಗೋಲಿಂದ ತೆಗೆದ್ರಾತು ಅಂತ ಅಂದ್ಕೊಂಡೆ. ಇಷ್ಟೊಂದು ಕೆನೆನ ಫಸ್ಟ್ ಟೈಮ್ ನಾನು ಬೆಣ್ಣೆ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿರೋದು. ಹಾಗಾಗಿ ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ ಯಾವ ಥರ ತೆಗಿಬೇಕು ಅಂತ ಹೇಳ್ಬಿಟ್ಟು. ಕಡ್ಗೋಲಿಂದ ತೆಗಿಯೋಣ ಅಂತ ಅಂದ್ಕೊಂಡೆ, ಅದು ಕೈ ತಿರುಗಿಸಿ ತಿರುಗಿಸಿ ಕೈಯೆಲ್ಲ ಫುಲ್ ನೋವು ಬಂದೋಯ್ತು. ಇದೆಲ್ಲ ಹಗ್ಗ ಕಟ್ಟಿರ್ತಾರಲ್ಲ, ಆ ಥರ ಕಡಿದ್ರೆ ಕೈ ಏನೂ ಆಗಲ್ಲ. ಫುಲ್ ಬರೀ ಕೈಯಿಂದನೇ ರೊಟೇಷನ್ ಮಾಡ್ಬೇಕಂದ್ರೆ ಫುಲ್ ಕೈಯೆಲ್ಲ ನೋವು ಬಂದು ಹೋಗ್ತೈತಿ. ಸರಿ ಆಗಲ್ಲ ಅಂತೇಳಿ ಮಿಕ್ಸಿಗೆ ಹಾಕ್ಬಿಟ್ಟು ತೆಗೆದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮಿಕ್ಸಿಲಿ ಈಸಿ ಮೆಥಡಾಗಿ. ಇದು ಒಂದು ಮುಕ್ಕಾಲು ಕೆ ಜಿಗೆ ಒಂದು ಕೆ ಜಿ ಇರ್ಬೋದೇನೋ. ಆಮೇಲೆ ಮಧ್ಯಾಹ್ನ ಇದು ಮ್ಯಾಗಿ ಇತ್ತು, ಮ್ಯಾಗಿನ ಬಿಸಿ ಮಾಡ್ಕೊಂಡು ತಿಂದ್ವಿ ಅಮ್ಮ ಮಗಳು. ಬೆಳಗ್ಗೆ ಮಾಡಿದ್ದದು ಟಿಫಿನ್ ಬಾಕ್ಸಿಗೆ ಅಂತ ಹೇಳಿ ಮಧ್ಯಾಹ್ನ ಅದನ್ನೇ ಸ್ವಲ್ಪ ತಿನ್ಕೊಂಡ್ವಿ. ಮತ್ತೇನು ಸಪ್ರೇಟ್ ಮಾಡ್ಕೊಳ್ಳೋದೊಂದು. ಇವಳು ಯಾವಾಗ ಬಂದ್ರೂ ಈ ಥರ ಇಲ್ಲ ಹತ್ತಿ ಹತ್ತಿ ನಿಲ್ತಾಳೆ ಫ್ರೆಂಡ್ಸ್. ನನಗೆ ಅದೇ ಭಯ, ಎಲ್ಲಿ ಮುಕ್ಕುರ್ಸಿ ಬಿದ್ದುಬಿಡ್ತಾಳೋ ಅಂತ. ಹತ್ಬಾರ್ದಮ್ಮ ಅಂತ ಎಲ್ಲ ಹೇಳ್ಕೊಟ್ಟಿರ್ತೀವಿ, ಆದ್ರೂ ಪದೇ ಪದೇ ಅದೇ ಥರನೇ ಮಾಡ್ತಿರ್ತಾಳೆ. ಫುಲ್ ಕೇರ್ಫುಲ್ಲಾಗಿರ್ಬೇಕು ಫ್ರೆಂಡ್ಸ್. ಫುಲ್ ಮೈಯೆಲ್ಲ ಕಣ್ಣಾಗಿ ನೋಡ್ಕೊತೀನಿ ನೋಡಿ ಫ್ರೆಂಡ್ಸ್ ಅವಳನ್ನ ಮೇಲಿರೋದಕ್ಕೂ. ಇನ್ನು ಈ ರೊಟ್ಟಿ ಒಂದು ಥಂಡಿಗೆ ಕಲ್ಲಾಗಲಿ ಅಂತ ಮನೆಗೆ ತಂದು ಹಾಕಿದ್ದಾರೆ ಎಕ್ಸ್ಟ್ರಾ ಮಾಡಿದ ರೊಟ್ಟಿನ. ಇವು ಕಲ್ಲಾಗ್ತಿಲ್ಲ ಫ್ರೆಂಡ್ಸ್, ಫುಲ್ ಚಪಾತಿ ಥರ ಆಗ್ತಿದ್ದಾವೆ ಥಂಡಿಗೆ. ಹಾಗಾಗಿ ಸ್ವಲ್ಪ ಫ್ಯಾನ್ ಆನ್ ಮಾಡಿ ಬಿಟ್ಟಿದ್ದೆ, ನೋಡೋಣ ಕಲ್ಲು ಆಗ್ತವೇನೋ ಅಂತ ಹೇಳ್ಬಿಟ್ಟು. ಆನ್ ಮಾಡಿದಾಗ ಮಾತ್ರ ಕಲ್ಲಾಗಿರ್ತವೆ, ಮತ್ತೂ ಫ್ಯಾನ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಬಿಡೋಕೆ ಮತ್ತು ಮೆತ್ತಗೆ ಚಪಾತಿ ಥರ ಆಗ್ಬಿಡ್ತವೆ, ಯಾಕೋ ಗೊತ್ತಿಲ್ಲ. ಪೂಜೆ ಎಲ್ಲ ಆಗಿತ್ತು ಫ್ರೆಂಡ್ಸ್, ಕೆಲಸ ಎಲ್ಲ ಇವತ್ತು ಬೇಗನೆ ಆಗಿತ್ತು. ನೈಟು ಅದೇ ಮ್ಯಾಗಿ ಮಾಡ್ಕೊಂಡು ತಿಂದ್ವಲ್ಲ ಮಧ್ಯಾಹ್ನ, ನೈಟು ಏನು ಮತ್ತು ಸಾಂಬಾರು ಅದೆಲ್ಲ ಮಾಡೋದತ್ತ ಒನ್ ಟೈಮಿಗೆ ಅಂತ ಹೇಳ್ಬಿಟ್ಟು ಕಿಚಡಿ ಥರ ಪಲಾವ್ ಥರ ಮಾಡಿಕೊಂಡೆ. ಪಲಾವ್ ಥರ ಮಾಡಿ ಒಂದು ದಾಳಿಂಬ್ರೆ ಹಣ್ಣಿತ್ತು, ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿಕೊಂಡು ಮೊಸರಿಗೆ ದಾಳಿಂಬ್ರೆ ಹಣ್ಣು, ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಮಿಕ್ಸ್ ಮಾಡಿದೆ. ಅದ್ರ ಜೊತೆ ಕಾಂಬಿನೇಷನ್ ಹಾಕ್ಕೊಂಡು ತಿನ್ನೋಕ್ಕೆ. ನನ್ನ ಮಗಳು ನಾನು ಟೇಸ್ಟ್ ನೋಡ್ತಾ ಇದ್ನಲ್ಲ, ಉಪ್ಪು ಕರೆಕ್ಟ್ ಐತಿಲ್ಲ ಅಂತ ನನಗೂ ಹಾಕು ಅಂತೇಳಿ ಕೈ ತೋರಿಸ್ತಾ ಇದ್ದಾಳೆ ನೋಡಿ. ಸ್ಟೂಲ್ ಹಾಕೊಂಡು ನಿಂತ್ಬಿಡ್ತಾಳೆ ನಾನೇನಾದರೂ ಅಡುಗೆ ಮಾಡೋಕಂತ್ರೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಇನ್ನೂ ಯಾರೆಲ್ಲ ನನ್ನ ವೀಡಿಯೋ.